ಮೋತಂಪಲ್ಲಿ ಭೀಮಸೇನ ದೇವರ ಪ್ರಸಾದ ಹಾಗೂ ಶೇಷವಸ್ತ್ರವನ್ನು ತೆಗೆದುಕೊಂಡು ಅಲ್ಲಿರುವ ಅರ್ಚಕ ಮಂಡಳಿಯವರೆಲ್ಲ ಬಂದು ಸ್ವಾಮಿಗಳವರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ನಮೋ ನಮೋ ನಾಥ ನಮೋ ನಮಸ್ತೆ, ನಮೋ ನಮೋ ರಾಮ ನಮೋ ನಮಸ್ತೆ, ಪುನಃ ಪುನಸ್ತೆ ಚರಣಾರವಿಂದಂ ನಮಾಮಿ ನಾಥೇತಿ ನಮನ್ಸರೇ ಮೇ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಮುಖ್ಯ ಪ್ರಾಣದೇವರ ಶೇಷವಸ್ತ್ರ ಪ್ರಸಾದವನ್ನು ಸ್ವಾಮಿಗಳವರಿಗೆ ಅಲ್ಲಿ ಅರ್ಚಕ ವೃಂದ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ.
Rama Hare Jai Jai Krishna Hare Jai Jai Rama Hare Jai Jai Krishna Hare Jai Jai Rama Hare.